ಕರ್ನಾಟಕದ ಅತ್ಯಂತ ಸುಂದರವಾಗಿರುವ ಟಾಪ್ ಟೆನ್ ಜಲಪಾತಗಳು ನಂಬರ್ ಟೆನ್ ಹುಂಚಳ್ಳಿ ಫಾಲ್ಸ್ ಶಿರಸಿ ನಂಬರ್ ನೈನ್ ಚೇಲವರ ಫಾಲ್ಸ್ ಕೊಡಗು ನಂಬರ್ ಏಯ್ಟ್ ಜರಿ ವಾಟರ್ ಫಾಲ್ಸ್ ಚಿಕ್ಕಮಗಳೂರು ನಂಬರ್ ಸೆವೆನ್ ಬರಚುಕ್ಕಿ ಫಾಲ್ಸ್ ಕೊಳ್ಳೇಗಾಲ ನಂಬರ್ ಸಿಕ್ಸ್ ಗಗನಚುಕ್ಕಿ ಫಾಲ್ಸ್ ಮಳವಳ್ಳಿ ನಂಬರ್ ಫೈವ್ ಯುರುಪು ಫಾಲ್ಸ್ ಬ್ರಹ್ಮಗಿರಿ ನಂಬರ್ ಫೋರ್ ಶಿವನ ಸಮುದ್ರ ಫಾಲ್ಸ್ ಚಾಮರಾಜನಗರ ನಂಬರ್ ತ್ರೀ ಹೆಬ್ಬೆ ಫಾಲ್ಸ್ ಚಿಕ್ಕಮಗಳೂರು ನಂಬರ್ ಟು ಅಬ್ಬೆ ಫಾಲ್ಸ್ ಕೊಡಗು ನಂಬರ್ ಒನ್ ಜೋಗ್ ಜಲಪಾತ ಶಿವಮೊಗ್ಗ ಈ ಮಾಹಿತಿ ಇಷ್ಟವಾದರೆ ಲೈಕ್ ಮಾಡಿ ಶೇರ್ ಮಾಡಿ ನಿಮ್ಮ ಊರಿನ ಜಲಪಾತ ಅಥವಾ ನಿಮ್ಮೂರಿನ ಆಕರ್ಷಣೀಯ ಸ್ಥಳ ಯಾವುದು ಅನ್ನುವುದನ್ನು ಕಮೆಂಟ್ನಲ್ಲಿ ತಿಳಿಸಿ ಇದರಿಂದ ಉತ್ಸಾಹಿ ಪ್ರವಾಸಿಗರನ್ನು ನಿಮ್ಮೂರಿಗೆ ಸೆಳೆಯಬಹುದು ಹಾಗೆ ಸಬ್ಸ್ಕ್ರೈಬ್ ಫಾಲೋ ಮಾಡ್ತಾ ನಮ್ಮನ್ನು ಸಪೋರ್ಟ್ ಮಾಡಿ